ನಿರ್ಮಾಪಕರುಗಳು ಇವತ್ತಿಗೂ ಆ ಪ್ರಾಬ್ಲಮ್ಸ್ಗಳು ಕೆಲವೊಂದು ಸಾಲ್ವೇ ಆಗಿಲ್ಲ.
ಹ್ಮ್
ಸಿನಿಮಾ ಒಬ್ಬರೇ ಮಾಡಿಬಿಡ್ಬೋದು ಪ್ರೊಡ್ಯೂಸರ್ ಆಗಿ, ಅದೇ ಅದನ್ನು ತೆರೆ ಮೇಲೆ ಬಂದು ಅದು ನಮಗೆ ಮತ್ತೆ ಹಣ ವಾಪಸ್ ಬರಬೇಕಂದಾಗ ಈ ಮೂರು ಜನದ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಸಿನಿಮಾ ಮಾಡೋರಿಗೆ ನಿಮಗೆ ಎಲ್ಲೂ ಲೋನ್ ಸಿಗಲ್ಲ. ಬೇರೆ ಏನೇ ಮಾಡಿ, ನೀವು ಹೋಟೆಲ್ ಇಂಡಸ್ಟ್ರಿ ಮಾಡಿ, ಗಾರ್ಮೆಂಟ್ಸ್ ಮಾಡಿ, ಬೇರೆ ಏನೋ ಟೆಕ್ನಿಕಲಿ ಏನಾದರೂ ಮಾಡಿ, ಎಲ್ಲದಕ್ಕೂ ನಿಮಗೆ ಲೋನ್ ಸಿಗುತ್ತೆ.
ಹ್ಮ್
ಬದಲಾವಣೆ ಟೆಕ್ನಿಕಲಿ ಆಗಿದೆ.
ಹ್ಮ್
ಆವಾಗ ನೆಗೆಟಿವಲ್ಲಿ ಸಿನಿಮಾ ಮಾಡ್ತಾ ಇದ್ವಿ, ಇವಾಗ ಡಿಜಿಟಲ್ ಸಿನಿಮಾ ಮಾಡ್ತಾರೆ.
ಹ್ಮ್
ಸೊ ಅದೇ ಅದು ಬದಲಾವಣೆ ಆಗಿದೆ. ಬಿಟ್ಟರೆ ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಇದು ಇಡೀ ಚಿತ್ರರಂಗ ತಿರುಗಿ ನೋಡೋ ಹಾಗಾಗಿದೆ ನಮ್ಮ ಒಂದು kannada ಇಂಡಸ್ಟ್ರಿನ. ಬಿಟ್ಟರೆ ಈಗ ಒಂದೂವರೆ ಕೋಟಿ ಎರಡು ಕೋಟಿಲಿ ನಾನು ಸಿನಿಮಾ ಮಾಡಿದ್ರೆ ನನಗೆ ಹತ್ತು ಕೋಟಿ ಐದು ಕೋಟಿ ಪ್ರಾಫಿಟ್ ಬರದೇ ಇರ್ಬೋದು.
ಹ್ಮ್ ಹ್ಮ್
ಆ ಎರಡು ಕೋಟಿ ನನಗೆ ರಿಟರ್ನ್ ಬಂದರೆ ನಾನು ಇನ್ನೊಂದು ಸಿನಿಮಾ ಮಾಡ್ತೀನಿ. ಫಸ್ಟ್ ಜಂಬದ ಹುಡುಗಿ ಮಾಡಿದಾಗ ಅದರಲ್ಲಿ ಎಂಥ ಸ್ಟಾರ್ ಕಾಸ್ಟ್ ಇರಲಿಲ್ಲ, ನಾನು ಹೊಸಬ್ಳಿದ್ದೆ, ಯಶುನ ಸಹ ಹೊಸೊಬ್ರು.
ಹ್ಮ್ ಹ್ಮ್ ಹೌದು,
ಫಸ್ಟ್ ಸಿನಿಮಾ ಯಶ್ಗೆ ನನ್ನ ಸಿನಿಮಾದಲ್ಲಿ ಟಿ ವಿ ರೈಟ್ಸ್ಗೆ ಟಿ ವಿ ರೈಟ್ಸ್ ನನಗೆ ಇಷ್ಟು ಬರುತ್ತೆ ಅಂದರೆ ನನಗೆ ಇಷ್ಟು ರೆಮ್ಯುನರೇಷನ್ ಕೊಡಿ.
ಕರೆಕ್ಟ್ ಕರೆಕ್ಟ್. ಹ್ಮ್
ಇವ್ರಿವರೇ ಲಿಂಕ್ ಆಗ್ಬಿಟ್ರೆ ಹಣ ಹಾಕಿರೋ ಪ್ರೊಡ್ಯೂಸರ್ಗೆ ಎಲ್ಲಿ ಬರುತ್ತೆ ದುಡ್ಡು? ಇಲ್ಲ. ಆಮೇಲೆ ನಾನು ಹೋಗಿ ಮಾತಾಡ್ಬಿಟ್ರೆ ನಾನೆಲ್ಲಿ ಚೀಪ್ ಅನ್ಕೋತಾರೋ, ನನ್ನನ್ನೆಲ್ಲಿ ಕಮ್ಮಿ ಅನ್ಕೋತಾರೋ, ಈ ಥರದ್ದು ಕೆಲವೊಬ್ಬರಲ್ಲಿ ಇದೆ.
ಹ್ಮ್ ಸ್ನೇಹಿತರೆ ನಮಸ್ಕಾರ. ಡೈಲಿ ಮಾಧ್ಯಮದ ಮತ್ತೊಂದು ಸಂದರ್ಶನಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಇವತ್ತು ನಮ್ಮ ಜೊತೆ ಮತ್ತೊಬ್ಬರು ವಿಶೇಷ ಅತಿಥಿ ಇದ್ದಾರೆ, priya hassan, kannada ನಟಿ, ನಿರ್ದೇಶಕಿ, ನಿರ್ಮಾಪಕಿ. ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳಿಂದಲೂ ಕೂಡ kannada ಚಿತ್ರರಂಗದಲ್ಲಿ ತಮ್ಮದೇ ರೀತಿಯಲ್ಲಿ ತೊಡಗಿಸ್ ತೊಡಗಿಸ್ಕೊಂಡಿದ್ದಾರೆ. ಯಾವುದೇ ಕೆಲಸ ಮಾಡಿದ್ರೂ ಅದನ್ನು ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಬಯಸುವಂತಹ ಒಬ್ಬ ಸ್ಟ್ರಾಂಗ್ ಲೇಡಿ. ಸೊ ನಾನು ನೋಡಿರೋ ಹಾಗೆ ಬಹಳ ಹತ್ತಿರದಿಂದ ಅವ್ರನ್ನ ಗಮನಿಸಿದ್ದೀನಿ. ಸೊ ಅದರ ಜೊತೆ ಜೊತೆಗೆ ಅವರು ಸಿನಿಮಾಗೂ ಏನಾದರೂ ಮಾಡಬೇಕು, ಚಿತ್ರರಂಗಕ್ಕೂ ನನ್ನ ಕಡೆಯಿಂದ ಏನಾದರೂ ಒಂದು ಅಳಿಲು ಸೇವೆಯನ್ನು ಮಾಡಬೇಕು ಅಂತ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದಾರೆ. ಸೊ ಈಗ ಮತ್ತೆ ನಿರ್ಮಾಪಕರ ಸಂಘದ ಚುನಾವಣೆ ಬಂದಿದೆ. ಇದೇ ಜನವರಿ ಹತ್ತನೇ ತಾರೀಕು ಚುನಾವಣೆ ನಡೀತಾ ಇದೆ. ಸೊ ಕಾರ್ಯಕಾರಿ ಸಮಿತಿಯ ಒಂದು ಸ್ಥಾನಕ್ಕಾಗಿ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಜನವರಿ ಮೂವತ್ತೊಂದನೇ ತಾರೀಕು ಫಿಲ್ಮ್ ಚೇಂಬರ್ನ ಚುನಾವಣೆ ಇದೆ, ಅಧ್ಯಕ್ಷೀಯ ಚುನಾವಣೆ. ಅದರಲ್ಲಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಉಪಾಧ್ಯಕ್ಷ ಸ್ಥಾನ.
ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ಮಾತನಾಡಿಸ್ಬೇಕು, ಅವರ ಆಶಯಗಳು ಏನಿದೆ, ಸೊ ಚಿತ್ರರಂಗಕ್ಕಾಗಿ ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ, ಇವತ್ತಿನ ಸಂದರ್ಭಕ್ಕೆ ಚಿತ್ರರಂಗಕ್ಕೆ ಮುಖ್ಯವಾಗಿ ಏನಾಗಬೇಕು. ಸೊ priya hassan ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ತುಂಬ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ನೋಡಿ, ಹೀಗೆ ಇದ್ದೀನಿ. ಸೊ ಬಹಳ ಖುಷಿ ಆಯಿತು ನೀವು ಕಂಟೆಸ್ಟ್ ಮಾಡಿದಿರಿ. ಮೊದಲನೇದಾಗಿ ನಮ್ಮ ಡೈಲಿ ಮಾಧ್ಯಮದ ಕಡೆಯಿಂದ ನನಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ನಿಮಗೆ ಒಳ್ಳೇದಾಗಲಿ, ಶುಭ ಹಾರೈಕೆಗಳು.
Thank you, thank you so much.
win ಆಗಿ ಬನ್ನಿ, ಎಲೆಕ್ಟ್ ಆಗಿ ಬನ್ನಿ. ಓಕೆ,
ನೀವು ಇಷ್ಟು ವರ್ಷಗಳಿಂದ ನೀವುಗಳೆಲ್ಲ ಸೇರಿ ನನ್ನನ್ನು ಬೆಳೆಸ್ಕೊಂಡು ಬಂದಿದ್ದೀರಾ ಅವಾಗಿಂದನೂ. ಸೊ ಅದಕ್ಕೆ ನಾನು ಯಾವತ್ತೂ ಚಿರಋಣಿ. Because ನಾನು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಂಥ ಹುಡುಗಿ ಇಂಡಸ್ಟ್ರಿಗೆ. ಸೊ ನೀವುಗಳೇ ನನಗೆಲ್ಲ ಸಪೋರ್ಟ್ ಮಾಡಿ ಬೆಳೆಸಿದಂಥದ್ದು, ನಾನು ಅದನ್ನು ಯಾವತ್ತೂ ಮರೆಯಲ್ಲ. ತುಂಬ thanks. ಇವಾಗಲೂ ಸಹ ಒಂದು ಬೇರೆಯೇ ಹೆಜ್ಜೆ ಇಟ್ಟಿದ್ದೀನಿ, ಫಿಲಮ್ ಚೇಂಬರಲ್ಲಾಗಲಿ, ನಮ್ಮ ಒಂದು ನಿರ್ಮಾಪಕರ ಸಂಘದಲ್ಲಾಗಲಿ. ಅದಕ್ಕೂ ಸಹ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. <laughs> Thank you.
ಖಂಡಿತವಾಗ್ಲು ಒಳ್ಳೇದಾಗಲಿ. ಸೊ ಒಂದು ಸಣ್ಣ ಸಂದರ್ಶನ ಅಷ್ಟೇ ಇದು. ಅವರ ಜರ್ನಿ ಅಥವಾ ಅವ್ರು ಏನೇನು ಅನ್ಕೊಂಡಿದ್ದಾರೆ ಅದೆಲ್ಲವನ್ನೂ ಇಲ್ಲಿ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ ಸದ್ಯಕ್ಕೆ. ಒಂದು ಸಣ್ಣದಾಗಿ ಅವ್ರು ಏನು ಅನ್ಕೊಂಡಿದ್ದಾರೆ ಅದನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನ. ಹೇಳಿ, ನೀವೊಬ್ಬ ನಿ ನಟಿಯಾಗಿ, ನಿರ್ಮಾಪಕಿಯಾಗಿ, ನಿರ್ದೇಶಕಿಯಾಗಿ, ಸೊ ಎಲ್ಲ ವಿಭಾಗಗಳಲ್ಲೂ ಕೂಡ ನಿಮ್ಮನ್ನು ತೊಡಗಿಸ್ಕೊಳ್ತಾ ಬಂದ್ರಿ. ಸೊ ನಿರ್ಮಾಪಕರ ಸಂಘ ಚುನಾವಣೆ ಏನು, ಏನೆಲ್ಲ ಪ್ಲಾನಿಂಗ್ಸ್ ನೀವು ಮಾಡ್ಕೊಳ್ತಾ ಇದ್ದೀರಿ ಈಗ?
Last year, before last year ಅಂದರೆ ಟೂ ಇಯರ್ಸ್ ಒನ್ಸ್ ನಮ್ಮ ನಿರ್ಮಾಪಕರ ಸಂಘದ ಚುನಾವಣೆ ನಡೆಯೋದು.
ಚುನಾವಣೆ ನಡೆಯುತ್ತೆ.
ನಾನು ಲಾಸ್ಟ್ ಟೈಮ್ ಬಂದಾಗ ನಾನು ಹೊಸಬಳಾಗಿದ್ದೆ.
ಹ್ಞೂ
ಆವಾಗ ನನ್ನ ಇಂಟೆನ್ಷನ್ ಏನಿತ್ತಂದರೆ, ನಮಗೆ because ನೀವು ಹೇಳ್ದಂಗೆ ನಾನು ಇಷ್ಟು ವರ್ಷದಿಂದ ನಾನು ನಿರ್ಮಾಪಕಿಯಾಗಿ, ನಿರ್ದೇಶಕಿಯಾಗಿ, ನಟಿಯಾಗಿ ಏನೆಲ್ಲ ಪ್ರಾಬ್ಲಮ್ಸ್ನ ನಾನು ಫೇಸ್ ಮಾಡ್ಕೊಂಡು ಬಂದೆ. Because ನಿಮಗೆಲ್ಲ ಗೊತ್ತೇ ಇದೆ, ಆವಾಗ ಥಿಯೇಟ್ರ್ ಪ್ರಾಬ್ಲಮ್ಸ್ ಆಯಿತು, ಪ್ರೊಡ್ಯೂಸರ್ಸ್ ಆದಾಗ ಕೆಲವೊಂದು ಸತಿ ಒಕ್ಕೂಟದಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು, ಈ ಥರ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ಕೊಂಡೇ ಬಂದಿದ್ದೀವಿ. ಆಗ ಆಮೇಲೆ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಸಿನಿಮಾ ಮಾಡಿ ಸಿನಿಮಾ ತೆರೆ ಮೇಲೆ ಬಂದ ಮೇಲೆ, ಅದು ಥಿಯೇಟ್ರಿಗೆ ಬಂದ ಮೇಲೆ ನಮಗೇನು ರಿಸಲ್ಟ್ ಸಿಗುತ್ತೆ, ಆಮೇಲೆ ನಾವೇನು ಅದಕ್ಕೆ ನಾವು ಹಣ ಹಾಕಿರ್ತೀವಿ, ಆ ಹಣ ಸಿಗೋವರೆಗೂ ಎಷ್ಟು ಕಷ್ಟ ಪರದಾಡಬೇಕಂದ್ರೆ ನಿರ್ಮಾಪಕರುಗಳು ಇವತ್ತಿಗೂ ಆ ಪ್ರಾಬ್ಲಮ್ಸ್ಗಳು ಕೆಲವೊಂದು ಸಾಲ್ವೇ ಆಗಿಲ್ಲ.
ಹ್ಞೂ ಕರೆಕ್ಟ್
ಸೊ ಹಾಗಾಗಿ ಏನಾದರೂ ಇದಕ್ಕೊಂದು ಸೊಲ್ಯೂಷನ್ ಇರಬೇಕಲ್ಲ. ಬೇರೆ ನೋಡಿ, ಬೇರೆ ಉದ್ಯಮದಲ್ಲಿ ನಾವೇನು ಹಣ ಹಾಕ್ತೀವಿ, ಅದರಲ್ಲಿ ನಮಗೆ ಪ್ರಾಫಿಟ್ ಬರದೇ ಹೋದರೂ ಅಟ್ಲೀಸ್ಟ್ ಅಸ್ಲಿಗಂತೂ ಮೋಸ ಇಲ್ಲಪ್ಪ ಅನ್ನೋ ರೇಂಜಲ್ಲಿ ಬಿಸ್ನೆಸ್ ನಡೆಯುತ್ತೆ.
ಇರತ್ತೆ, ನಡೆಯುತ್ತೆ.
ನಮ್ಮ ಚಿತ್ರರಂಗದಲ್ಲಿ ಏನಾಗುತ್ತೆ, ನಾವು ಹಾಕಿದ್ದು ಬಂದರೆ ಕೋಟಿಗಟ್ಟಲೆ ಬರುತ್ತೆ, ಬಂದಿಲ್ಲ ಅಂದರೆ ಹಸ್ಲು ಕೂಡ ಬರಲ್ಲ. ನಿರ್ಮಾಪಕ ನಿಜವಾಗ್ಲೂ ಮನೆ ಮಠ ಮಾರ್ಕೊಂಡಿರೋರು, ಒಡವೆ ಮಾರ್ಕೊಂಡು ಬಂದಿರೋರು ತುಂಬ ಜನ, ತುಂಬ ಉದಾಹರಣೆಗಳು ಕೇಳ್ತಾ ಇದ್ದೆ.
ಕರೆಕ್ಟ್.
ಈ ನಿಟ್ಟಿನಲ್ಲಿ ಏನಾದರೂ ಒಂದು ಇದಕ್ಕೊಂದು ಸೊಲ್ಯೂಷನ್ it ಮಾಡಬೇಕು. ಮಾಡಬೇಕು ಅಂದಾಗ ಏನು ಮಾಡಬೇಕು? ನಾನೊಬ್ಬಳು ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಸೇರಿ ನಿರ್ಧಾರ ತಗೋಬೇಕು. ಅದಕ್ಕೆ ಅಂತ ಒಂದು ಸಂಸ್ಥೆ ಇದ್ದಾಗ, ಅದಕ್ಕೆ ಅಂತ ಒಂದು ವಾಣಿಜ್ಯ ಮಂಡಳಿ ಇದೆ, ಅದಕ್ಕೆ ಅಂತ ನಿರ್ಮಾಪಕರ ಸಂಘ ಇದೆ. ಸೊ ಹಾಗಾಗಿ ನಿರ್ಮಾಪಕರ ಸಂಘಕ್ಕೆ ಬರಬೇಕು. ಅಲ್ಲಿ ಒಂದು ಪೊಸಿಷನ್ ಬಂದಮೇಲೆ ನಾನು ನಾವೇನೆಲ್ಲ, ನಾನಂದರೆ ನಂತರ ಎಷ್ಟೋ ಜನ ನಿರ್ಮಾಪಕರು ಇದನ್ನೆಲ್ಲ ಅನುಭವಿಸ್ಕೊಂಡು ಬಂದಿದ್ದಾರೆ. ಇದಕ್ಕೆಲ್ಲ ಒಂದು ಒಂದು ಸೊಲ್ಯೂಷನ್ ಹುಡುಕ್ಬೇಕು. ನಮ್ಮ ಚಿತ್ರರಂಗ ಅಂದರೆ ಒಂದು ರೆಸ್ಪೆಕ್ಟ್ ಇರಬೇಕು. ಈ ಚಿತ್ರರಂಗಕ್ಕೆ ಹಣ ಹಾಕಕ್ಕೆ ಬರೋ ಅಂಥವ್ರಿಗೆ ಇಷ್ಟು ಹಣ ನಮಗೆ ವಾಪಸ್ ಬರುತ್ತೆ ಅನ್ನೋ ಗ್ಯಾರಂಟಿ ಇರಬೇಕು. ಆಮೇಲೆ ಯಾವುದೇ ನಿರ್ಮಾಪಕರಾದರೂ ಸಹ ಆ ನಿರ್ಮಾಪಕರಿಗೆ ಸಂಸ್ಥೆಯಿಂದ ಏನಾದರೂ ಒಂದು ಬೆನಿಫಿಟ್ಸ್ ಇರಬೇಕು. ಈಗ ನೋಡಿ, ಒಂದು ಹೆಲ್ತ್ ಇನ್ಸೂರೆನ್ಸ್ ಆಗಿರ್ಬೋದು, ಅಥವಾ ಅವ್ರಿಗೆ ಮನೆಯದಾಗಿರ್ಬೋದು, ಎಲ್ಲ ಎಲ್ಲ ಎಲ್ಲರದು ನಿವಾಸಗಳು ಸಿಗ್ತಾ ಇದೆ ಎಷ್ಟೋ ಜನರಿಗೆ, ಬಡವ್ರಿಗೆ, ಬಿ ಪಿ ಎಲ್ ಕಾರ್ಡ್ ಈ ಥರದವ್ರಿಗೆಲ್ಲ ಇರುತ್ತೆ. ಕೆಲವೊಂದು ಸಂಸ್ಥೆಗಳಲ್ಲೂ ಸಹ ಒಂದಿಷ್ಟು ಎಕರೆ ಗೌರ್ಮೆಂಟಿಂದ ತಗೊಂಡು ಮನೆಗಳು ಮಾಡಿಕೊಡ್ತಾರೆ. ಈ ಥರದ್ದು ನಿರ್ಮಾಪಕರು ಎಷ್ಟೋ ಜನ ಪಾಪ ತುಂಬ, ಕೆಲವೊಬ್ಬರಂತೂ ತುಂಬ ಕಷ್ಟದಲ್ಲಿದ್ದಾರೆ.
ಹೌದು.
ಅವ್ರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಂಸ್ಥೆಯಿಂದ ಒಂದು ಸಪೋರ್ಟ್ ಮಾಡಬೇಕನ್ನೋ ಒಂದು ಇಂಟೆನ್ಷನು, ಮತ್ತು ಸಿನಿಮಾ ಮಾಡಿದವ್ರಿಗೆ ಅವ್ರ ಹಣ ವಾಪಸ್ ಅಟ್ಲೀಸ್ಟ್ ಅಷ್ಟಾದರೂ ಸಿಗೋಷ್ಟು ಒಂದು ಆ ಮಾನದಂಡಗಳನ್ನ ತರಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇತ್ತು. ಲಾಸ್ಟ್ ಟೈಮ್ ನಾನು ಎಲೆಕ್ಷನಿಗೆ ನಿಂತೆ, ಹೈಯೆಸ್ಟ್ ಲೀಡಿಂಗ್ ಗೋಲ್ಡನ್ ವಿನ್ನರ್ ಆಗಿ ಒಳ್ಳೆ ವೋಟಿಂಗಲ್ಲಿ ನಾನು ಗೆದ್ದೆ. ಅದಕ್ಕೆ ನಾನು ಎಲ್ರಿಗೂ ನಿಜವಾಗ್ಲೂ ಚಿರಋಣಿ. ಎಲ್ರಿಗೂ ನಾನು ಮತ್ತೊಮ್ಮೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ನಿರ್ಮಾಪಕರುಗಳಿಗೆ. ಸೊ ಈ ಸತಿ ಎರಡನೇ ಎರಡು ವರ್ಷಕ್ಕೆ ಒಂದು ಸತಿ ಆಗೋದು. ಈ ಸತಿ ಸಹ ನಮ್ಮ ಈ ಹತ್ತನೇ ತಾರೀಕು ಶನಿವಾರ ಎಲೆಕ್ಷನ್ ನಡೀತಾ ಇದೆ ನಿರ್ಮಾಪಕರ ಸಂಘದಲ್ಲಿ. ಈ ಸತಿ ಸಹ ನಾನು ಕಾರ್ಯಕಾರಿ ಸಮಿತಿಗೆ ನಾನು ಸ್ಪರ್ಧಿಸ್ತಾ ಇದ್ದೀನಿ.
ನಿರ್ಮಾಪಕರ ಸಂಘ ಫಿಲ್ಮ್ ಚೇಂಬರ್ನ ಒಂದು ಅಂಗಸಂಸ್ಥೆ. ನಿರ್ಮಾಪಕರಿಗೆ ನಿರ್ಮಾಪಕರೇ ಆ್ಯಕ್ಚುಲಿ ಸಿನಿಮಾದ ಮೂಲ. ಅವರು ದುಡ್ಡು ಹಾಕಿದ್ರೆ ಸಿನಿಮಾ ಆಗುತ್ತೆ.
ಹೌದು ಹೌದು ಹೌದು, ನಿಜ ಕೂಡ ಹೌದು.
ಎಸ್, ನಾವು ನೋಡ್ಕೊಂಡು ಬಂದಿರೋದು ಹಾಗೇನೆ, ನಿರ್ಮಾಪಕರಿಲ್ಲಂದ್ರೆ ಯಾವ ಸಿನಿಮಾನೂ ಆಗಲ್ಲ ಅಲ್ವಾ? ಬಟ್ ಸ್ಟಿಲ್ ನಿರ್ಮಾಪಕರ ಸಂಘಕ್ಕೆ ಏನನ್ನ ಮಾಡುವಷ್ಟು ಸಾಮರ್ಥ್ಯ ಇದೆ ಅಂತ ಕಷ್ಟಗಳನ್ನು ಹೇಳ್ತಿದ್ದಾರೆ ವಿನಃ ಯಾರೂ ಕೂಡ ನಾವು ಸುಖವಾಗಿದ್ದೀವಿ ಅಂತ ಹೇಳೋ ನಿರ್ಮಾಪಕರನ್ನ ವೆರಿ ರೇರ್, ಹುಡುಕೋದಕ್ಕೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇದೆ.
ವೆರಿ ರೇರ್. ಹೌದು ಹೌದು.
ಯಾಕೆ ಹೀಗೆ?
ನಿರ್ಮಾಪಕರುಗಳಿಗೆ ಈಗ ನೋಡಿ ಗೌರ್ಮೆಂಟಿಂದ ಸಪೋರ್ಟ್ ಮಾಡ್ತಾರೆ. ಹೊಸ ಬಿಲ್ಡಿಂಗಿಗೆ ಮೊನ್ನೆ ಗೌರ್ಮೆಂಟಿಂದ ಸಪೋರ್ಟ್ ಮಾಡಿದ್ರು, ಒಂದೂವರೆ ಕೋಟಿ ಸ್ಯಾಂಕ್ಷನ್ ಆಗಿತ್ತು.
ಹ್ಮ್
ಅದರಲ್ಲಿ ಒಂದು ಸ್ವಲ್ಪ ಹಣ ಬಂದಿದೆ, ಇನ್ನೊಂದು ಸ್ವಲ್ಪ ಬರೋದ್ರಲ್ಲಿದೆ, ಹಣ ಸ್ಯಾಂಕ್ಷನ್ ಆಗಿದೆ. ಈಗ ನಿರ್ಮಾಪಕರಿಗೆ ಅಂತಲೇ ಒಂದು ನಿವಾಸದ ಒಂದು ಏನಾದರೂ ಒಂದು ಮಾಡ್ಬೋದು, ಹೆಲ್ತ್ ವಿಚಾರದಲ್ಲಿ ಮಾಡ್ಬೋದು. ಆಮೇಲೆ ಏನು ರೂಲ್ಸ್ ತೊಗೋತೀವಲ್ಲ, ಈಗ ನೋಡಿ U F O cube cube ಅವ್ರದ್ದೆಲ್ಲ ನಾವು ಕಟ್ತಾ ಇದ್ದೀವಿ.
ಹ್ಮ್
ಪ್ರೊಡ್ಯೂಸರ್ದು ಹೆಂಗಾಗಿದೆ ಅಂದರೆ ಸಿನಿಮಾ ಮಾಡಿ ಥಿಯೇಟ್ರಿಗೂ ಅವನೇ ಹಣ ಕಟ್ಟಬೇಕು, ಯು ಎಫ್ ಒ ಕ್ಯೂಬ್ಗೂ ಅವನೇ ಹಣ ಕಟ್ಟಬೇಕು, ಎಲ್ಲದಕ್ಕೂ ಅವನ ಹತ್ರನೇ ಹಣ ಕಟ್ಟಬೇಕೇ ಹೊರತು ಬಂದಾಗ ಎಲ್ಲಾರ್ದು ಡಿವೈಡ್ ಆಗಿ ಈವನ್ ನಮಗೆ ಶೂಟಿಂಗ್ ಟೈಮಲ್ಲಿ ಸ್ಟಾರ್ಟ್ ಆದಾಗಲೇ ಶುರು ಆಗುತ್ತೆ.
ಅದನ್ನು ಕೇಳಿದೆ ನಾನು ಆ್ಯಕ್ಚುಲಿ. ಹಾಂ
ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು ಎಲ್ಲರಿಗೂ ಅವ್ರವ್ರು ಮಾಡೋ ಕೆಲಸಕ್ಕೆ ಸರಿಯಾದ ರೀತಿ ಹಣ ಸಿಕ್ಕೇ ಸಿಗುತ್ತೆ.
ಹ್ಮ್
ಆ ಹಣ ಸಿಗಲಿಲ್ಲ ಅಂದಾಗ ಅವರು ಬಂದು ಸಿನಿಮಾನ ಸ್ಟಾಪ್ ಮಾಡೋದು ಅಥವಾ ಸೆನ್ಸಾರ್ ಸ್ಟಾಪ್ ಏನಾದರೂ ಒಂದು ತಗೋತಾರೆ, ನಮ್ಗೆ ಏನಾದ್ರು ಒಂದು ತೊಂದರೆ ಆಗುತ್ತೆ. ಆದರೆ ನಿರ್ಮಾಪಕ ಇಷ್ಟು ದುಡ್ಡಾಕಿ ಸಿನಿಮಾ ಮಾಡಿದ್ದಾನೆ, ಇಷ್ಟು ಸಿನಿಮಾ ಮಾಡಿ ಕಂಪ್ಲೀಟ್ ಆಗಿ ಇವತ್ತು ಥಿಯೇಟ್ರಿಗೆ ಬಂದಿದೆ, ಥಿಯೇಟ್ರಿಗೆ ಬಂದಿಲ್ಲ ಅಂದರೆ ಅಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ಗೆ ಮತ್ತು ಪ್ರೊಡ್ಯೂಸರ್ಸ್ ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗು, ಇಲ್ಲ ಲಾಸ್ ಆಗಿದೆ ನಾವು ಈ ಸತಿ ಬಿಟ್ಕೊಡೋಣ, ಎಷ್ಟಾಗುತ್ತೋ ಅದ್ರಲ್ಲಿ ಶೇರ್ ತೊಗೊಳೋಣ, ಏನಾದರೂ ಒಂದು ಈ ಥರದ್ದು ಒಂದು ಹೊಂದಾಣಿಕೆ ಬರ್ಬೋದು. ಸಾಕಷ್ಟು ಪ್ಲ್ಯಾನ್ಗಳಿದೆ. ಅದನ್ನು ಕೂತು ನಿರ್ಮಾಪಕರ ಜೊತೆಗೆ ಮತ್ತು ಡಿಸ್ಟ್ರಿಬ್ಯೂಟರ್ಸ್ ಜೊತೆಗೆ, ಎಕ್ಸಿಬ್ಯೂಟರ್ಸ್ ಜೊತೆಗೆ ಚರ್ಚೆ ಮಾಡಿ. ಇದು ಯಾಕಂದರೆ ಇದು ಒಬ್ಬರೇ ಮಾಡೋ ಅಂಥದ್ದಲ್ಲ, ಸಿನಿಮಾ ಒಬ್ಬರೇ ಮಾಡಿಬಿಡ್ಬೋದು ಪ್ರೊಡ್ಯೂಸರಾಗಿ. ಅದೇ ಅದನ್ನು ತೆರೆ ಮೇಲೆ ಬಂದು ಅದು ನಮಗೆ ಮತ್ತೆ ಹಣ ವಾಪಸ್ ಬರಬೇಕಂದಾಗ ಈ ಮೂರು ಜನದ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಫಸ್ಟು ನೀವು ಹೇಳ್ದಂಗೆ ನಿರ್ಮಾಪಕ ಸ್ಟಾರ್ಟ್ ಮಾಡಿದ್ರೇ ಒಂದು ಸಿನಿಮಾ ಆಗೋದು.
ಅಲ್ವಾ?
ಸಿನಿಮಾ ಆದಮೇಲೆ ಥಿಯೇಟ್ರು ಬೇಕೇ ಬೇಕು. ಅನ್ ಥಿಯೇಟ್ರಿಗೆ ಹಾಕಿದಾಗ ಥಿಯೇಟರ್ ಅವ್ರಿಗೂ ಹಣ ಬರಬೇಕು, ನಮ್ಮ ಸಿನಿಮಾನ ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವರಿಗೂ ಸಹ ಹಣ ಬರಬೇಕು. ಅಲ್ಲಿ ಎಲ್ಲೋ ಒಂದು ಕಡೆ ಮಿಸ್ಕಮ್ಯುನಿಕೇಷನ್, ಅಲ್ಲೆಲ್ಲೋ ಒಂದು ಕಡೆ ದಾರಿ ತಪ್ತಾ ಇದೆಯಾ ಅನ್ನೋದು ಒಂದು ಇದೆ. ಅದೇ ನಾ ಹೇಳ್ದಂಗೆ ಎಲ್ಲರೂ ಕೂತು ಚರ್ಚೆ ಮಾಡಿ ಒಂದು ಒಳ್ಳೆ ಡಿಸಿಷನಿಗೆ ತೊಗೊಂಡ್ರೆ ಖಂಡಿತ ಲಾಸ್ ಆಗಲ್ಲ. ಸಿನಿಮಾ ಕೂಡ ಒಂದು ಒಳ್ಳೆಯ ಒಂದು ಉದ್ಯಮ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ವಿಚಾರ ಏನಂದರೆ, ಸಿನಿಮಾ ಮಾಡೋರಿಗೆ ನಿಮಗೆ ಎಲ್ಲೂ ಲೋನ್ ಸಿಗಲ್ಲ. ಬೇರೆ ಏನೇ ಮಾಡಿ, ನೀವು ಹೋಟೆಲ್ ಇಂಡಸ್ಟ್ರಿ ಮಾಡಿ, ಗಾರ್ಮೆಂಟ್ಸ್ ಮಾಡಿ, ಬೇರೆ ಏನೋ ಟೆಕ್ನಿಕಲಿ ಏನಾದರೂ ಮಾಡಿ, ಎಲ್ಲದಕ್ಕೂ ನಿಮಗೆ ಲೋನ್ ಸಿಗುತ್ತೆ ಬ್ಯಾಂಕ್ಗಳಲ್ಲಿ.
ಹ್ಮ್ ಹ್ಮ್
ಅದೇ ನೀವು ಸಿನಿಮಾಗೆ ಎಷ್ಟು ಲೋನ್ ತೊಗೊಂಡಿದ್ದಾರಲ್ಲ, ಸಿನಿಮಾಗೆ ಲೋನೇ ಸಿಗಲ್ಲ.
ಬಟ್ ಇಂಡಸ್ಟ್ರಿ ತುಂಬ ಬದಲಾಗಿದೆ ಇವಾಗ, ತುಂಬ ದೊಡ್ಡದಾಗಿ ಬೆಳೆದಿದೆ ಅಂತಾರೆ. ನೀವು ಗಮನಿಸಿರೋ ಹಾಗೆ ಈ ಬದಲಾವಣೆ ನಿಜಕ್ಕೂ ಆಗಿದೆಯಾ? ಇದು ಎಲ್ಲರಿಗೂ ಆಗ್ತಿದೆಯಾ?
<laughs> ನಾನು ಇಷ್ಟು ವರ್ಷದಿಂದ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ನನ್ನ ಇಂಡಸ್ಟ್ರಿ ಜರ್ನಿಯಲ್ಲಿ ಬದಲಾವಣೆ ಟೆಕ್ನಿಕಲಿ ಆಗಿದೆ.
ಹ್ಮ್
ಆವಾಗ ನೆಗೆಟಿವಲ್ಲಿ ಸಿನಿಮಾ ಮಾಡ್ತಾಯಿದ್ವಿ, ಇವಾಗ ಡಿಜಿಟಲ್ ಸಿನಿಮಾ ಮಾಡ್ತಾರೆ.
ಹ್ಮ್
ನೆಗೆಟಿವಲ್ಲಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾಯಿತ್ತು, ಇವಾಗ ಕಾಸ್ಟ್ ಆಫ್ ಪ್ರೊಡಕ್ಷನ್ ನಿಮಗೆ ಕಮ್ಮಿ ಆಗ್ತಾಯಿದೆ.
ಕಮ್ಮಿ ಇದೆ. ಹ್ಮ್
ಸೊ ಅದೇ ಅದು ಬದಲಾವಣೆ ಆಗಿದೆ. ಬಿಟ್ಟರೆ ನೀವು ಥಿಯೇಟ್ರ್ ರೆಂಟು ಕಟ್ಟಲೇಬೇಕು, ಮತ್ತು ಆರ್ಟಿಸ್ಟ್ ಪೇಮೆಂಟ್ಸ್ ಕೊಡಲೇಬೇಕು, ಟೆಕ್ನಿಷಿಯನ್ಸ್ ಪೇಮೆಂಟ್ಸು, ಈಗ ಟೆಕ್ನಿಷಿಯನ್ ಪೇಮೆಂಟ್ಸು ಆರ್ಟಿಸ್ಟ್ ಎಲ್ಲ ರೈಸ್ ಆಗಿಬಿಟ್ಟಿದೆ. ಅದೇ ಒಂದು ನಿರ್ಮಾಪಕ ಸೋತ್ರೆ ಯಾರೂ ಬಂದು ಅವ್ರಿಗೆ ಒಂದು ಫ್ರೀ ಕಾಲ್ ಶೀಟ್ ಕೊಡ್ತೀನಿ ಅಂತನೋ, ಒಂದು ಸಪೋರ್ಟ್ ಮಾಡ್ತೀನಿ ಅಂತನೋ, ಯಾವುದೋ ಒಂದು ಟೆಕ್ನಿಷಿಯನ್ ಬಂದು ಸಪೋರ್ಟ್ ಮಾಡೋದು, ಆ ಥರದ್ದು ಯಾವುದೋ ಒಂದು ಬದಲಾವಣೆಗಳಾಗಿಲ್ಲ.
ಹ್ಮ್
ಲೈಕ್ ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಇದು ಇಡೀ ಚಿತ್ರರಂಗ ತಿರುಗಿ ನೋಡೋ ಹಾಗಾಗಿದೆ ನಮ್ಮ ಒಂದು kannada ಇಂಡಸ್ಟ್ರಿನ ಬಿಟ್ಟರೆ.
ಹ್ಮ್
ಬೆರಳೆಣಿಕೆ ಅಷ್ಟು ಆಗಿಬಿಟ್ರೆ ಎಷ್ಟು ಜನ ಅದರಲ್ಲಿ ಊಟ ಮಾಡ್ಲಿಕ್ಕೆ ಸಾಧ್ಯ ಹೇಳಿ?
ಹ್ಮ್
ಯಾವುದೋ ಒಂದು ಎರಡು ಸಿನಿಮಾ ಇಟ್ಕೊಂಡು ಇಡೀ ಇಂಡಸ್ಟ್ರಿ ಬೆಳೆಯಲ್ವಲ್ಲ, ಬೇರೆ ಸಿನಿಮಾಗಳು ಆಗಬೇಕು ಅಲ್ವಾ?
ಹ್ಮ್
ಯಾವುದೋ ಒಂದೆರಡು ಹಿಟ್ ಕೊಡ್ಬೋದು, ಎಲ್ಲ ಸಿನಿಮಾಗಳು ಆ ಥರ ಹಿಟ್ ಕೊಡೋಕ್ಕಾಗಲ್ಲ. ಹಾಗಂತ ಬೇರೆ ಟೆಕ್ನಿಷಿಯನ್ಸ್ ಮನೇಲಿದ್ದರೆ ಅವರು ಹೊಟ್ಟೆಪಾಡು ನಡೆಯಲ್ಲ.
ಹ್ಮ್
ಇದೇ ಕೆಲಸಗಳನ್ನೇ ನಂಬ್ಕೊಂಡು ಬದುಕ್ತಾ ಇರೋವಂಥ ಟೆಕ್ನಿಷಿಯನ್ಸ್ ತುಂಬ ಜನ ಇದ್ದಾರೆ.
ಹ್ಮ್
ಸೊ ಅವ್ರಿಗೆಲ್ಲ ವರ್ಕ್ ಸಿಗಬೇಕಂದಾಗ ಸಿನಿಮಾಗಳು ಸ್ಟಾರ್ಟ್ ಆಗಬೇಕು. ಸಿನಿಮಾ ಯಾವಾಗ ಸ್ಟಾರ್ಟ್ ಆಗುತ್ತೆ? ನಿರ್ಮಾಪಂಗೆ ಒಂದು ಸ್ಮಾಲ್ ಬಡ್ಜೆಟ್ ಸಿನಿಮಾ ಮಾಡಿದ್ರು ಸಹ ಅವ್ನಿಗೆ ಅಷ್ಟು ಹಣ ವಾಪಸ್ ಬಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನಾನು ಸಿನಿಮಾ ಮಾಡಿದೆ, ಈಗ ಒಂದೂವರೆ ಕೋಟಿ ಎರಡು ಕೋಟಿಲಿ ನಾನು ಸಿನಿಮಾ ಮಾಡಿದ್ರೆ ನನಗೆ ಹತ್ತು ಕೋಟಿ ಐದು ಕೋಟಿ ಪ್ರಾಫಿಟ್ ಬರದೇ ಇರ್ಬೋದು.
ಹ್ಮ್
ಆ ಎರಡು ಕೋಟಿ ನನಗೆ ರಿಟರ್ನ್ ಬಂದರೆ ನಾನು ಇನ್ನೊಂದು ಸಿನಿಮಾ ಮಾಡ್ತೀನಿ, ಅದನ್ನು ಟ್ರೈ ಮಾಡ್ತೀನಿ.
ಹ್ಮ್
ಅಟ್ಲೀಸ್ಟ್ ಈ ಸಿನಿಮಾದಲ್ಲಿ ಅಸಲು ಬಂದಿದೆ, ನೆಕ್ಸ್ಟ್ ಸಿನಿಮಾದಲ್ಲಿ ಪ್ರಾಫಿಟ್ ಬರ್ಬೋದೇನೋ, ಅಟ್ಲೀಸ್ಟ್ ಸಿನಿಮಾ ಮಾಡೋಣ ಅಂತ ಮಾಡ್ತೀನಿ.
ಹ್ಮ್
ಅದು ಬರೋಕ್ಕೆ ಏನು ಬೇಕು ಅದನ್ನು ನಾವು ಪ್ರಯತ್ನ ಮಾಡ್ಬೇಕು. ಬಿಟ್ಟರೆ ಅಲ್ಲಿ ನಮ್ಗೆ ಯಾವುದೇ ಬದಲಾವಣೆಗಳು ಕಾಣ್ತಾ ಇಲ್ಲ.
ಹೊರಗಿಂದ ಬದಲಾವಣೆ ಕಾಣಿಸ್ತಿದೆ ಬೇರೆಯವರಿಗೆ, ಬಟ್ ಇಂಡಸ್ಟ್ರಿ ಒಳಗೆ ಏನಾಗಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ ಅಲ್ವಾ?
ಹೌದು. ಹ್ಞೂ
ಮುಖ್ಯವಾಗಿ ನಿರ್ಮಾಪಕರು ಏನು ಯೋಚನೆ ಮಾಡಬೇಕು ಅನ್ಸುತ್ತೆ?
ಹ್ಞೂ
ಕಂಟೆಂಟ್ ವಿಚಾರದಲ್ಲಿ ಯೋಚನೆ ಮಾಡಬೇಕಾ, ಬಜೆಟ್ ಕ್ಯಾಲ್ಕುಲೇಷನ್ಸ್ ಅಲ್ಲಿ ಯೋಚನೆ ಮಾಡಬೇಕಾ? ಒಬ್ಬ ನಿರ್ಮಾಪಕ ಇವತ್ತಿನ ಸಂದರ್ಭದಲ್ಲಿ ಏನನ್ನ ಯೋಚನೆ ಮಾಡಿ ಸಿನಿಮಾ ಮಾಡಬೇಕು ಅನ್ಸುತ್ತೆ ನೀವು ಒಬ್ಬ ನಿರ್ಮಾಪಕ?
ನಾನೊಂದು ನಿರ್ಮಾಪಕಿಯಾಗಿ, ನಿರ್ದೇಶಕಿಯಾಗಿ ನನ್ನ ಅನಿಸಿಕೆ ಏನಂದರೆ, ಯಾವಾಗಲೂ ಒಂದು ನಿರ್ದೇಶಕ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಬೇಕು.
ಹ್ಮ್
ಯಾವಾಗಲೂ ಕಂಟೆಂಟೇ ಹೀರೋ.
ಹ್ಮ್
ಸ್ಪೆಷಲಿ ನಾನು ಮುಂಚೆಯಿಂದನೂ ಹೇಳಿದ್ದೀನಿ, ಇವಾಗಲೂ ಸಹ ಇವಾಗೆಲ್ಲೋ ಸ್ವಲ್ಪ ಕಂಟೆಂಟಿಗೆ ಬೆ ಒಂದು ಮಾನ್ಯತೆ ಸಿಗ್ತಾ ಇದೆ. ಬಿಟ್ಟರೆ ಹೀರೋಯಿಸಮ್ ಪಿಕ್ಚರ್ಗಳು ಹೀರೋಗೋಸ್ಕರ ಸಿನಿಮಾ ಮಾಡ್ತಾಯಿದ್ರು, ಹೀರೋಗೋಸ್ಕರ ಕತೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಆದರೆ ಕಂಟೆಂಟ್ is very important, ಕಂಟೆಂಟೇ hero. ಆ ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದ್ರೆ ಆ ಕಂಟೆಂಟ್ಗೆ ಏನು ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡಿಸ್ಬೇಕು. ಬೇರೆ ಎಲ್ಲೋ ಫಾರಿನ್ಗೆ ಹೋಗೋದು, ಲಂಡನ್ಗೆ ಹೋಗಿ ಶೂಟ್ ಮಾಡೋದು, ಅದರಿಂದ ಏನು ಸಿನಿಮಾ ಹೋಗಲ್ಲಲ್ಲ.
ಹ್ಮ್
ಆ ಕತೆಗೆ ಪೂರಕವಾಗಿ ಬೇಕೇ ಬೇಕಂದಾಗ ಮಾಡಲಿ, ತೊಂದರೆ ಇಲ್ಲ.
ಅಲ್ವಾ?
ಹ್ಮ್
ಇವಾಗ ಈ ಕಾಂತಾರ ಇದೆಲ್ಲ ಅವ್ರೇನು ಫಾರಿನ್ಗೆ ಹೋಗಿ ಶೂಟ್ ಮಾಡಿಲ್ಲ. ಸೊ ಕಂಟೆಂಟ್ ಚೆನ್ನಾಗಿ ಮಾಡಿದ್ರೆ ಖಂಡಿತ ಸಿನಿಮಾ ಓಡುತ್ತೆ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ.
ಹ್ಮ್ ಸ್ಟಾರ್ಗಳು ಸಿನಿಮಾ ಮಾಡಬೇಕು ಅನ್ನೋದು ನಿರಂತರವಾಗಿ ಕೇಳಿ ಬರ್ತಾ ಇದೆ. ಅವರು ಸಿನಿಮಾಗಳು ಸ್ಲೋ ಮಾಡಿದ್ದಾರೆ. ನನ್ನ ಅನಾಲಿಟಿಕಲ್ ಪ್ರಕಾರ ಸ್ಟಾರ್ ಸಿನಿಮಾಗಳು ಇತ್ತೀಚೆಗೆ ಗೆದ್ದಿದ್ದು ಬಹಳ ಕಡಿಮೆನೇ ಇದೆ. ಸೊ ಅಲ್ಟಿಮೇಟ್ಲಿ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿರೋದು ಸ್ಟಾರ್ಗಳನ್ನು ಅಲ್ಲ, ದೊಡ್ಡ ಸಿನಿಮಾಗಳನ್ನು ಅಲ್ಲ, ಅವ್ರಿಗೆ ಒಳ್ಳೆ ಸಿನಿಮಾಗಳು ಬೇಕು.
ಹೌದು, ಖಂಡಿತ.
ಸು ಫ್ರಮ್ ಸೋ ನೋಡಿದ್ರಲ್ಲ, ಅದೊಂದು ದೊಡ್ಡ ಎಕ್ಸಾಂಪಲ್.
ಹ್ಞೂ ದೊಡ್ಡ ಎಕ್ಸಾಂಪಲ್.
ಅದ್ರ ಜೊತೆಲಿ ಈ ವರ್ಷ ಹಲವಾರು ಸಿನಿಮಾಗಳು ಬಂದಿದೆ. ನೀವು ಇದ್ರಲ್ಲಿ ನಿಮ್ಮ ಬಿಲೀಫ್ ಏನು? ಸ್ಟಾರ್ಗಳ ಮೇಲೆ ಹಿಂಗೆ ಡಿಪೆಂಡ್ ಆಗೋದು ನೆಸೆಸರಿ ಇದೆಯಾ?
ಖಂಡಿತ ಇಲ್ಲ. ಸಿ ಲೈಕ್ ನಂದು ಎಕ್ಸಾಂಪಲ್ ನಾನು ನೋಡಿ, ಫಸ್ಟ್ ಜಂಬದ ಹುಡುಗಿ ಮಾಡಿದಾಗ ಅದರಲ್ಲಿ ಎಂಥ ಸ್ಟಾರ್ ಕಾಸ್ಟ್ ಇರಲಿಲ್ಲ, ನಾನು ಹೊಸಬ್ಳಿದ್ದೆ, ಯಶುನ ಸಹ ಹೊಸೊಬ್ರು, ಫಸ್ಟ್ ಸಿನಿಮಾ ಯಶ್ ನನ್ನ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹೌದು, ಕರೆಕ್ಟು ಕರೆಕ್ಟು.
ಈವನ್ ಜೈ ಆಕಾಶು ಕನ್ನಡದಲ್ಲಿ ಹೊಸಬ್ರೆ, ಅವ್ರು ತೆಲುಗಿನಲ್ಲಿ ಒಂದು ಸಿನಿಮಾ ಮಾಡಿದ್ರು ಅಂದ್ಬಿಟ್ರೆ ಇಲ್ಲಿಗೆ ಹೊಸಬ್ರೆ.
ಹ್ಞೂ ಬಾಸ್ ಅವರು.
ಆದರೆ ಜಂಬದ ಹುಡುಗಿ cinema hundred and twenty five days ಓಡಿದ್ದು ಏನಕ್ಕಂದರೆ because of content.
ಹ್ಞೂ
ಅಲ್ಲಿ ವೂಮ್ ಟ್ರಾನ್ಸ್ಪ್ಲಾಂಟೇಷನ್ ಬಗ್ಗೆ ನಮ್ಮ ಇಂಡಿಯಾದಲ್ಲೇ ಗೊತ್ತಿರಲಿಲ್ಲ. ಆ ಹೆಣ್ಣು ಭ್ರೂಣದ ಬಗ್ಗೆ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು, ಈ ಥರನೂ ಇದೆಯಾ ಅಂತ.
ಹ್ಞೂ ಹ್ಞೂ
ಆ ಕತೆಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಕ್ಕೆ ಆ ಸಿನಿಮಾ ಚೆನ್ನಾಗಾಗಿದ್ದು. ಯಾವಾಗ ಇದು ಹದಿನೈದು ಹದಿನೆಂಟು ವರ್ಷದ ಮುಂಚೆ, ಆವಾಗಲೂ ಕಂಟೆಂಟಿಗೆ ನಮ್ಮ ಆಡಿಯನ್ಸ್ ಬೆಲೆ ಕೊಟ್ಟಿದ್ದಾರೆ.
ಹಿಂದೆ.
ಇವತ್ತಿಗೂ ಸಹ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಸಿನಿಮಾ ತುಂಬ ಚೆನ್ನಾಗೇ ಓಡುತ್ತೆ. ಯಾಕಂದರೆ ಇಲ್ಲಿ ಒಳಗಡೆ ಏನಾಗ್ಬಿಟ್ಟಿದೆ ಅಂದರೆ ಟಿ ವಿ ರೈಟ್ಸು, ಇಂಥ ಸ್ಟಾರ್ ಇದ್ದಾರಾ, ಇಂಥ ಫೇಸ್ ಫೇ ಇಂಥ ಫೇಸ್ ವ್ಯಾಲ್ಯೂಗೆ ಇಷ್ಟು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಈ ಫೇಸ್ ವ್ಯಾಲ್ಯೂನ ಹಾಕೊಂಡ್ರೆ ಅವ್ರಿಗೆ ಇವಾಗ ಹೆಂಗಾಗಿದೆ ಅಂದರೆ ಅವ್ರು ಅಲ್ಲಿ ಲಿಂಕ್ ಟಿ ವಿ ರೈಟ್ಸ್ಗೆ, ಟಿ ವಿ ರೈಟ್ಸ್ ನನಗೆ ಇಷ್ಟು ಬರುತ್ತೆ ಅಂದರೆ ನನಗೆ ಇಷ್ಟು ರೆಮ್ಯುನರೇಷನ್ ಕೊಡಿ.
ಹ್ಞೂ ಹ್ಞೂ
ಇವ್ರಿವರೇ ಲಿಂಕ್ ಆಗ್ಬಿಟ್ರೆ ಹಣ ಹಾಕಿರೋ ಪ್ರೊಡ್ಯೂಸರ್ಗೆ ಎಲ್ಲಿ ಬರುತ್ತೆ ದುಡ್ಡು?
ಹ್ಞೂ
ನಿಮ್ಮ ನಿಮ್ಮ ಸಿನಿಮಾ ಎಷ್ಟು ಹೋಗುತ್ತೆ, ಯಾವ್ಯಾವ ಏರಿಯಾಗೆ ನಿಮ್ಮ ಸಿನಿಮಾ ಎಷ್ಟೆಷ್ಟು ಹೋಗ್ತಾ ಇದೆ, ಅದನ್ನು ಒಂದು ಸ್ಟಾರ್ ಯಾರೇ ಆಗಿರಲಿ ಆ ಸ್ಟಾರ್ ತಿಳ್ಕೊಬೇಕು ಅದನ್ನು.
ಹ್ಞೂ
ನಿನ್ನ ಸಿನಿಮಾ ಚೆನ್ನಾಗಾಯ್ತಾ, ಚೆನ್ನಾಗಾದ್ಮೇಲೆ ಬೇಕಾದ್ರೆ ನನಗಿಷ್ಟು ಕೊಡು ಅಂತ ಮಾತಾಡಿದ್ರೆ ಒಂದು ಒಂದು ರೇಂಜಿಗೆ ನಿರ್ಮಾಪಕನೂ ಸೇಫ್ ಇರ್ತಾನೆ, ಹೀರೋಗೂ ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ ಅಲ್ವಾ?
ಹ್ಞೂ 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 ಹ್ಞೂ
ಅವ್ರ ಸಿನಿಮಾ ಚೆನ್ನಾಗಿ ಹೋದಾಗ ಅವ್ರಿಗೆ ತಾನೇ ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಕರೆಕ್ಟು. ಬಟ್ ಇಂಡಸ್ಟ್ರಿ ಅಂದಾಗ ಎಲ್ಲರೂ ಹಿಂಗೆ ಸೇರಿ ಡಿಸ್ಕಸ್ ಮಾಡೋದು ಒಂದು ಕಾಲದಲ್ಲಿ ಇತ್ತು, ನೀವು ನೋಡಿದಿರಿ, ನೀವು ಬಂದ ಕಾಲಕ್ಕೆ.
ಇಲ್ಲಿ ತುಂಬ ಈಗೋ ನೇಚರ್ಸ್ ನಾನು ಕಂಡಂಗೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾನು ಹೋಗಿ ಮಾತಾಡ್ಬಿಟ್ರೆ ನಾನೆಲ್ಲಿ ಚೀಪ್ ಅನ್ಕೋತಾರೋ, ನನ್ನನ್ನೆಲ್ಲಿ ಕಮ್ಮಿ ಅನ್ಕೋತಾರೋ, ಈ ಥರದ್ದು ಕೆಲವೊಬ್ಬರಲ್ಲಿ ಇದೆ.
ಹ್ಞೂ ಹ್ಞೂ
ಅದೆಲ್ಲ ಹೋಗಬೇಕು, ಅದೆಲ್ಲ ಹೊಟ್ಟೋಯ್ತು ಇವಾಗ.
ಹ್ಞೂ
ಇವಾಗೆಲ್ಲ ಜನ್ರೇಷನ್ ಚೇಂಜ್ ಆಗ್ತಾ ಇದೆ, ಹೊಸ ಹೊಸ ಟೆಕ್ನಾಲಜಿ. ಇವಾಗ ಏನು ಒಂದು ಇವಾಗ ನಾವು ಫೋನಲ್ಲೇ ಎಷ್ಟು ಒಂದು ಕತೆಗಳು ಮಾಡ್ತಾರೆ, ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ಕತೆಗಳು ಮಾಡ್ತಾ ಇದ್ದಾರೆ, ಎಲ್ಲ ಎಂತೆಂಥ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ಗಳು ಅವ್ರ ಟ್ಯಾಲೆಂಟ್ನ ತೋರಿಸ್ತಾ ಇದ್ದಾರೆ.
ಅಲ್ವಾ? ಹೌದು,
ಅಂಥ ಟ್ಯಾಲೆಂಟ್ ಇಟ್ಕೊಂಡು ಅವರೇ ಒಂದು ಫೋನ್ ಇಟ್ಕೊಂಡೇ ಸಿನಿಮಾ ಮಾಡ್ಕೊಂಡು ಬಂದ್ಬಿಡ್ತಾರೆ,
ಸಿನಿಮಾ ಮಾಡ್ಬಿಡ್ತಾರೆ. ಹಂಗಾಗಿ ಆಡಿಯನ್ಸು ಕೂಡ ಇವಾಗ ಡಿಜಿಟಲಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ ಹೆಚ್ಚು ಕಡಿಮೆ ಬಹುತೇಕ ಒಳ್ಳೆ cinema.
ಶಿಫ್ಟ್ ಆಗಿಬಿಟ್ಟಿದ್ದಾರೆ. Main content is a hero.
ನೀವು ಇಂಡಸ್ಟ್ರಿಗೆ ಬರಬೇಕು ಅಂತ ಅನ್ಕೊಂಡಿದ್ದು ಯಾಕೆ?
ನನಗೆ ಮುಂಚೆಯಿಂದ ನಾನೇನಾದರೂ ಒಂದು ಸಾಧನೆ ಮಾಡಬೇಕನ್ನೋ ಆಸೆ ಇತ್ತು.
ಹ್ಞೂ
ಚಿಕ್ಕದ್ರಿಂದ ನಾನು ಶ್ರೀದೇವಿ ಫ್ಯಾನ್. ಚಿಕ್ಕದ್ರಿಂದ ನಾನು ಸಿನಿಮಾಗಳು ನೋಡ್ತಾ ಇದ್ದೆ.
ಹ್ಮ್
ಬೇಸಿಕಲಿ ನಾನು ಕ್ಲಾಸಿಕಲ್ ಡಾನ್ಸರು. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ನಾನು ಕ್ಲಾಸಿಕಲ್ ಡಾನ್ಸ್ ಕಲ್ತಿದ್ದೀನಿ.
ಹ್ಮ್
ಸೊ ನಮ್ಮಮ್ಮಂಗೆ ಎಲ್ಲೋ ಒಂದು ಕಡೆ ಏನಾದರೂ ಮಾಡಲೇಬೇಕು. ನಾನು ಸೆಕೆಂಡ್ ಪಿ ಯು ಮಾಡಬೇಕಾದ್ರೆ ಈ ಸಿನಿಮಾದು ಅದೊಂದು ಸಿನಿಮಾ ನೋಡಿದಾಗ ಎಲ್ಲರಿಗೂ ಅದು ಅನಿಸುತ್ತೆ, ಎಲ್ಲರೂ ಅವರನ್ನು ಅಲ್ಲಿ ನೋಡ್ಕೋತಾರೆ, ಓ ನಾನು ಹೀರೋ ಇದ್ದರೆ ಹೆಂಗೆ, ನಾ ಹೀರೋಯಿನ್ ಇದ್ದರೆ ಹೆಂಗೆ ಅನ್ನೋದೊಂದು ಆ ಬಣ್ಣದ ಲೋಕ ಹಾಗೆ ಸೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ನನಗೆಲ್ಲ ಒಂದು ಕಡೆ ಅನಿಸಿತ್ತು. ಅದಕ್ಕೆ ತಕ್ಕನಾಗಿ ನಾನು ಕ್ಲಾಸಿಕಲ್ ತುಂಬ ಪ್ರೋಗ್ರಾಮ್ಸ್ ಮಾಡಿದ್ದೆ. ಯಾಕೆ ಒಂದು ಟ್ರೈ ಮಾಡಬಾರ್ದು ಅಂತ ನಮ್ಮಮ್ಮನ ಹತ್ರ ಈ ಥರ ಡಿಸ್ಕಸ್ ಮಾಡಿದಾಗ ಹಾಗೆ ಟ್ರೈ ಮಾಡಿದೆ ಸಿನಿಮಾಗೆ ಮಾಡಬೇಕಂತ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಏನಾಯ್ತಂದರೆ ನಮ್ಮಮ್ಮ ಇಲ್ಲ, ಅವಾಗೆಲ್ಲ ಸಿನಿಮಾಗೆ ಹೋಗೋದಂದ್ರೇ ಬೇರೆ ಏನೋ ಒಂಥರ ಇದಿತ್ತು. ಸೊ ಹಾಗಾಗಿ ಬೇರೆ ಬ್ಯಾನರ್ ಬೇಡ, ನಿಂದೇ ಬ್ಯಾನರಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ನಮ್ಮದೇ ನಮ್ಮಮ್ಮ ಆವಾಗ ನನಗೆ ನಮ್ಮದೇ ಬ್ಯಾನರ್ ಮಾಡಿಕೊಟ್ಟು ಸ್ಟಾರ್ಟ್ ಮಾಡೋಂತ ಮಾಡಿಸಿದ್ದು.
ಹ್ಮ್ ತಾಯಿನೇ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. ಡೈಲಿ ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.